ನಾವು ಹಾವು ಏಣಿ ಆಟ ಆಡ್ತಾ ಇದ್ದೀವಿ, ಸ್ನೇಕ್ ಅಂಡ್ ಲ್ಯಾಡರ್ಸ್. ನೈನಲ್ಲಿ ಹಾವು ಕಚ್ಚಿದ್ರೆ
ಬಟ್ ನಾನು ಗೆಲ್ಬೇಕಂತ ದೇವರಿಂದ ಬೇಡ್ಕ.
ಝುಯ್ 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 ಝುಯ್.
ಸ್ವಾಮಿ ಒಂದಪ್ಪ.
ಅಕ್ಕ ನೋಡಕ್ಕೆ ಹಾಕ್ಬಿಡಿತು.
ಬುಸ್.
ನಮಸ್ಕಾರ ಕಣ್ಣ ಸವಿತಾರ ಸವಿತಾರು ಕೆಳಗೆ
ಇವಾಗ ಎಸಿತಾಳೋ ದೇವ್ರೇ, ಮೂರ್ ಬೀಳಂಗ್ ಮಾಡಪ್ಪ.
ಕೆಳಗೆ ಮೊಸರು ಕೆಳಗೆ ಮೊಸರು ಮತ್ತೆ ಕಡಿತು.
ರೂಪ ಕಟ್ಟಿ
ಟೊಯ್ಯ ಟೊಯ್ಯ ಟೊಯ್ಯ.
ಗಾನವಿಗೋಸ್ಕರ ಇದು. ನಂದು ಕಡಿತ ಸಮಾಧಾನನ.
ಇಲ್ಲಿ ಬಾ, ಇಲ್ಲಿ ಬಾ. ಓ ಮೈ ಗಾಡ್. ಒಂದು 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 ಒಂದು
ಒಂದು ಪೆಟ್ಕಳೆ. ಓಂ ರಾಮ್ ಭೀಮ್ ರೋಮ್ ರಶ್.
ಒಂದು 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 ಒಂದು
ಬಳ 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 ಅಂತ ಪುಟ್ಟಳ ಗಾನವಿ.
ಬಾ, ನಾನು ನೀನು
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. ನಾವಿವತ್ತು ಪೃಥ್ವಿ, ಗಾನವಿ ಮತ್ತು ನಾನು ಸೇರಿಕೊಂಡು ಇವತ್ತು ಹಾವು ಏಣಿ ಆಟ ಆಡ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, Full Entertainment ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಮ್ಮ ಜೊತೆಗೆ ನೀವು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತೀರಾ ಇದನ್ನು ನೋಡಿ.
ನೋಡಿ ತೋರ್ಸೋಣ, ಹೊಸದಾಗಿ ವಿಡಿಯೋ ಅಪ್ಲೋಡ್ ಮಾಡೋಣ ನಿನ್ನೆದೆಲ್ಲ ಬೇಡ. ನೋಡಿ ಫ್ರೆಂಡ್ಸ್, ನಾವು ಹಾವು ಏಣಿ ಆಟ ಆಡ್ತಾ ಇದ್ದೀವಿ, ಸ್ನೇಕ್ ಅಂಡ್ ಲ್ಯಾಡರ್ಸ್. ಇಷ್ಟು ದೊಡ್ಡ ಹಾವಿದೆ ನೋಡಿ. ನೈಂಟಿ ನೈನಲ್ಲಿ ಹಾವು ಕಚ್ಚಿದ್ರೆ ಸೀದಾ ಫೋರಿಗೆ ಬಂದು ಇಳಿ ಇಳಿತೀವಿ. ಇನ್ನೊಂದು ಸೆವೆಂಟೀನಲ್ಲಿ ಒಂದು ಏಣಿ ಐತೆ, ತಡಿ ತೋರ್ಸೋಣ ನಿಮಗೆ. ಏನು ಸೆವೆಂಟೀನಲ್ಲಿ ಒಂದು ಏಣಿ ಐತೆ, ಸೀದಾ ನೈಂಟಿ ತ್ರೀಗೆ ಹೋಗ್ತೀವಿ. ಒಂದು ನೈಂಟಿ ನೈನಲ್ಲಿ ಹಾವು ಕಚ್ಚಿದ್ರೆ ಸುಯ್ ಅಂತ ಫೋರಿಗೆ ಬರ್ತೀವಿ. ಸೊ ಫ್ರೆಂಡ್ಸ್, ನಾವು ಮೂವರು ಆಡ್ತಾಯಿದ್ದೀವಿ, ನೋಡೋಣ ಯಾರು ಗೆಲ್ತಾರೆ.
ಆಟಾಡಿ.
ಯಾರು ಗೆಲ್ತಾರೋ ಅವರಿಗೆ ಒಂದು ಚೆನ್ನಾಗಿ ಒದೆ.
ಅಕ್ಕಿಲ್ಲ.
ನಿಮ್ಮದು ರೆಡ್ಡಾ, ನಿಮ್ಮದು ಗ್ರೀನು, ನಂದು ಎಲ್ಲೋ.
ಹ್ಮ್ ಹ್ಮ್
ಓಕೆನಾ? ತಗೋ ಹಾಕು ನೀನೇ. ಒಂದು ಸ್ವಲ್ಪ ಹಿಂದಕ್ಕೆ ಹೋಗ್ತಾನೆ ಆ ಕಡೆ.
ನಾನು ಸೆಕೆಂಡ್.
ನೀನಲ್ಲೇ ಸೆಕೆಂಡ್.
ಹ್ಞೂ, ಅವಳೇ ಸೆಕೆಂಡು.
ನಾಲ್ಕು.
ನಾಲ್ಕು.
ಈ ಕಡೆಗೆ ಹಾಕೋ, ಇಲ್ಲಿಗೆ ಹಾಕು.
ನಾಲ್ಕು.
ಅರ್ಥ ಆಗ್ಬೇಕು ನೀನು ರೂಪಕ್ಕಾಗಿ.
ನಾಲ್ಕು ನಾಲ್ಕು.
ಒಂದ.
ಛೀ, ಆ ಏಣಿ ಒಂದಕ್ಕೆ ಏಣಿ ಇದ್ದೆ, ನಾನು ಇಪ್ಪತ್ತ್ಮೂರಕ್ಕೆ ಹೋಗ್ಬಿಟ್ಟೆ.
ಒಯ್ಯ, ದೇವ್ರು ಒಳ್ಳೇದೇ ಮಾಡೋಣ ಬಿಡು.
ಮತ್ತೆ ನಾನು ಯಾಕೆ ಗೆಲ್ಲಿಸ್ಲಿಲ್ಲ ನೀನು?
ನಾಲ್ಕು.
ಅದು ಹೆಂಗೆ ಗೆಲ್ಲಿಸಕ್ಕಾಗುತ್ತೆ?
ಗಣವಿ, ನಿಂಗೆ ಏನು ಅರ್ಥ ಆಗಲ್ಲ ನಿನಗೆ.
ನಸ್ಬಿತ್ತು ನಸ್ಬಿತ್ತು ನಸ್ಬಿತ್ತ ಅಂತ.
ನಾಲ್ಕು ನಾಲ್ಕು ಅದಕ್ಕೆಲ್ಲ ಟ್ರಿಕ್ಸು.
ನಾಲ್ಕು. ಎರಡು.
ನೋಡ, ಅಕ್ಕುಗೆ ಅಕ್ಕುಗೆ ಆರು ಬಿದ್ವು. ಹ್ಞೂ, ಹಾಡೆ.
ಇನ್ನೊಂದ್ಸರಿ, ಇನ್ನೊಂದ್ಸತಿ.
ಮೂರು ಮೂರಾರು ಐದು,
ಐದು.
ಐದು.
ಮೂರು ಎರಡು ಐದು. ಹ್ಞೂ, ಐದು.
ಸದ್ಯ ಬಚವದೆ. ಹ್ಮ್.
ನಿನಗ್ಯಾಕೋ ನಿನ್ ನೀನ್ ಅಡದಿಗವು.
ಮತ್ತು ನೀನು ಯಾಕೆ ನೀನು ಯಾಕೆ ಹಾಕ್ದೆ?
ನಾನು ಸುಮ್ಮನೆ ತಾ ಅಂತ ಕೊಟ್ಟಿದ್ದವು.
ಮೂರು.
ಮೂರ.
ನಂದು ಯಾವುದು ಮೂರು? ಇದು
ಮೂರು.
ಮೂರು. ನೀನು ನೀನು ಇಡು ಪೃಥ್ವಿ, ನಂದು ಘನವಿದ್ದು ನಾನು ಇಡ್ತೀನಿ.
ಎರಡು.
ಎರಡು ಉಳ್ದಿದಲ್ಲ ಈಗ
ಹತ್ತ ಗಣವಿ. ಹ್ಞೂ.
ಒಂದು. ಒಗಟಿ ಒಗಟಿಗೆ ಅಯ್ಯೋ ಹಾವು ಕಡಿತು.
ಚೌಯ್ಯ ಅಂತಕ್ಕೆ ಬಂದೆ.
ಛೇ, ಪೃಥ್ವಿ ತಕ್ಕೆ ಬಂದೆ.
ಅಕ್ಕ, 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 ಆರು ತಡ ಕೊಟ್ರೆ ತಡ ಕೊಟ್ರೆ ತಿರ್ಗಾ ಹಾಕ್ ನಿಂಗ.
ಆರು ಆರು ಮೂರು ಆರು ಬಿದ್ದರೆ ಸೀದೋಗುತ್ತೆ.
ಹಾಂ.
ಈಗಲೇ ಇಡ್ತೀನಿ.
ಐದು.
ಆರು ಐದು. ನಿಂದು ಯಾವುದು ಗ್ರೀನಾ?
ಐದು ಯಪ್ಪ, ಸದ್ಯ.
ಹಾಂ, ಗ್ರೀನು. ಒಂದೆರಡು ಮೂರು.
ಮೂರು ಮೂರು ಆರು ಐದು. ಎಲ್ಲಿಗೆ
ನಾನು ಬಿದ್ದೈತ್ ನೋಡ್ರಿ.
ಎಲ್ಲಿತ್ತು? ಹ್ಞೂ, ಆಡು.
ಅದನ್ನೇ ನುಂಗ್ಬಿಡೆ. ಥೂ ನಿನ್ನ
ಒಂದು ಒಂದು
ಒಂದು,
ನುಂಗಳಂಗೆ ಹೋಗ್ತಾಳ ಅಲ್ಲಿ ಇಕ್ಕೇನಿ ಬಿಡು. ಎರಡು.
ಎರಡು,
ಎರಡು,
ಹಾಂ ದೇವ್ರೇ
ಹಿಂದಕ್ಕಿರೆ ಮೂರು,
ಮೂರು
ಮೂರು.
ಒಂದು
ಎರಡು
ಬಡ್ಡಿ ನಾನು ಗೆಲ್ಬೇಕಂತ ದೇವ್ರಿಂದ ಬೇಡ್ಕ.
ಹಾಂ ದೇವ್ರೇ ಒಂದು ಬೀಳಂಗೆ ಮಾಡಪ್ಪ.
ಪದೇರೆ ನಸಪಿತ ನಸಪಿತ ಕೊರಗದ ಸ್ವಾಮಿ,
ನಾಲ್ಕು ಐದು ಒಂದು ಎರಡು ಮೂರು ನಾಲ್ಕು ಐದು. ನನಗೆ ಒಂದು ಬೀಳಂಗೆ ಮಾಡಪ್ಪ. ಏಣಿ ಹತ್ತೀನಿ.
ಪದೇರೆ ಕೊರಗದ ಸ್ವಾಮಿ, ಅಪ್ಪದೇರೆ ಕೊರಗದ ಸ್ವಾಮಿ ಒಂದು, ಅಪ್ಪದೇರೆ ಕೊರಗದ ಸ್ವಾಮಿ ಒಂದು. ಯಪ್ಪಾ
ಹದಿನೇಳರಾಗಿಂದ ತೊಂಬತ್ಮೂರು. ಅಯ್ಯೋ ಕಡಿಸ್ಕೊಂಡು ಹಂಗೆ ಬರ್ತೀನಿ. ಕಡಿಸ್ಕೋಕೆ ಇಷ್ಟು ದೊಡ್ಡ ಏಣಿ ಎತ್ತೋಗೋದು.
ಪದೇರೆ ಕೊರಗದ ಸ್ವಾಮಿ ಒಂದು, ನಾಲ್ಕು, ಒಂದೆರಡು ಮೂರು ನಾಲ್ಕು.
ನಾಲ್ಕು. ಹಾಂ ಆಡ
ಅಪ್ಪ ಬಾಯ್ ಹೇಳಿ.
ದೇವ್ರೇ ದೇವ್ರೇ ಕೊರಕೋಜ ಸ್ವಾಮಿ ಒಂದಪ್ಪ.
ಏಣಿ ನಿನಗೇನಕ್ಕೊಂದು ಅವಳಿಗೆ ಗಾನವಿ ಐದು ಬೀಳ್ಬೇಕು ನಿನಗೆ. ಇವಾಗ ಎಷ್ಟು ಬಿದ್ದಿತ್ತು?
ಹಾ ಆರು
ಐದು ಬೀಳು.
ಹಿಂಗೆಲ್ಲ ನಾನು
ಆರು ಒಂದು ಮೂರು ಎರಡು ಐದು ಆರು ಆರು ಒಂದು ಕಾವು
ಒಂದು.
ಹಾವು ಕಡಿತು ಅಕ್ಕ ನೋಡಕ್ಕೋ.
ಕಡಿತು. ಹದಿನಾಲ್ಕಕ್ಕೆ ಬಂತು. ಬುಸ್ ಒಂದು ಒಂದು ಯಾರ್ದು ನಂದ?
ಹಾ
ಅಮ್ಮ ನನಗೆ ಯಾವ ಕಡಿಬಾರ್ದಪ್ಪ.
ದೇವ್ರೇ ಕೊಡಿಲಪ್ಪ ದೇವ್ರೆ.
ಎಷ್ಟು? ಐದು ಮೂರು ಎರಡು ಐದು.
ಐದು ತಾ
ಹ್ಞೂ ಗಾನವಿ ಎಷ್ಟು ಗೊತ್ತಾ?
ಐದು ಬಿಟ್ಟು ದೇವ್ರೇ, ಐದು ಬಿಡ್ಲಪ್ಪ.
ಒಂದೆರಡು ಮೂರು ನಾಲ್ಕು.
ಮೂರಾಕ್ಯ ಮೂರಾಕ್ಯ ಅವಳು ಮೂರು. ಅವಳು ಎಣ್ಣತ್ತದ್ಲು.
ಐದು
ಝುಯ್ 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 ಝುಯ್.
ಪದರೆ ನಸಪಿತ ಐದು ನಸಪಿತ ಐದು ನಸಪಿತ ಐದು ನಸಪಿತ ಐದು ನಸಪಿತ ಐದು ಕೊರಗಜ್ಜ ಸ್ವಾಮಿ ನಸಪಿತ ಐದು ನಸಪಿತ ಐದು ನಸಪಿತ ಐದು ನಸಪಿತ ಐದು ಎಲ್ಲ ಆರು
ನೀನೇ ಹಿಂದೆ. ದೇವ್ರೇ ಮೂರು ಮೂರು ಬೇಡ, ಆರು ಮೇಗ್ಲಾಟ ಆಡಬೇಕು. ಸರಿ ಕಾಣಲ್ಲ ತೋರ್ಸು.
ಮೂರು ಎರಡು ಮೂರು.
ಮೂರು
ಅವು ಕಡಿತು ಕುಡಿತು ಹೊಡಿ ಹೊಡಿ ಅಂತ ಹಾವು ಕಡಿತು ಅವನಿಗೆ.
ನಮಸ್ಕಾರ ಕಣ್ಣಣ್ಣ.
ಹೆಂಗೆ? ನಮಸ್ಕಾರ ಕಣಣ್ಣ. ಆರು ಆಟಿಲ್ಲ.
ಆರು ಆಟ ಇಲ್ಲ.
ನಾಲ್ಕು
ನಾಲ್ಕು ಒಂದೆರಡು
ನಾಲ್ಕು.
ಮತ್ತೆ ಹಾವು ಕಡಿತು. ಒಂದು ಎರಡು ಮೂರು ನಾಲ್ಕು. ನಲ್ವತ್ತೊಂದ್ರಲ್ಲಿ ಕೊಡಿದ್ರೆ ಇಪ್ಪತ್ತೊಂದಕ್ಕೆ ಬಂದಲ್ಲೋ ನ್ಯಾಯ. ಹೊಡಿ ಗಾನವಿ ಅಂಡ
ನನಗೆಲ್ಲ ಮಾಡುವ
ಇಪ್ಪತ್ತು
ಅಪ್ಪ
ಎಷ್ಟು
ಹಿಂಗಲ್ಲ.
ತಡಿ ಗಾನವಿಗಲ್ಲ. ಮೂರು ಎರಡು ಐದು ಆರು ಬೀಳಪ್ಪ ದೇವರು.
ಅಪ್ಪ ದೇವ್ರೆ ನಸಪಿತಾರು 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 ನಸಪಿತಾರು.
ಆರು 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 ಆರು.
ಗಾರವಿ ಒಂದ್ ಒಂದ ಎರಡ ಮೂರ ನಾಲ್ಕು ಐದು ಆರು ಇಳಿ ಕೆಳಗೆ ಕೆಳಗೆ ಕೆಳಗೆ.
ಹಾಂ ಆಡು ಮೇಗ್ಲಾಟ ಆಡು ಇವಾಗ. ಮೇಗ್ಲಾಟ ಆಡು, ಆಡಬೇಕು ಆಡ್ಬೇಕು ಇವಾಗ. ನಂದು ಐದು ಕಡಿಯುತ್ತಲ್ಲ.
ಓಯ್ ರೂಪಕ್ಕೆ ಎದಕ್ಕೆ ಕಡಿತೈತಿ ಈಗ? ಅಕ್ಕ ಇವ್ರು ಜಾಸ್ತಿ ಆಡ್ತಾರ ಅಕ್ಕ ರೂಪ.
ಏ ಆಡಮ್ಮ ಬ ನಾನು ಬರ್ತೀನಿ ಇವಾಗ.
ಎಲ್ಲರಿಗೂ ಸಹಜ ಕಡಿಯೋದು.
ನಂದು ಐದು ಬೀಳುತ್ತೆ.
ನಾ ಬೇಡ್ಕೊಂಬ, ನಾನೇನು ಬೇಡ್ಕೊಂಬ ಸುಮ್ಮನೆ ಹಾಕು ಹಾಕು.
ಬೇಡ ಅಂತ ಹಾಕು, ಇನ್ನೊಂದು ಆಟ ಹಾಕು. ಆರು ಐದು ಮೂರು ಎರಡು ಐದು.
ಐದು.
ತಡಿ ನಂದು ಐದು ಬೇಡ್ಕ ಇವಾಗ.
ಅಪ್ಪದೇರೆ ನಸಪಿತ ಐದು ಕೊರಗಜ್ಜ ಸ್ವಾಮಿ ಐದು ಐದು ನಸ ನಸಪಿತ ಐದು ಅಪ್ಪದೇರೆ ಕೊರಗಜ್ಜ ಸ್ವಾಮಿ ನಸಪಿತ ಐದು ಅಪ್ಪದೇರೆ ಕೊರಗಜ್ಜ ಸ್ವಾಮಿ ನಸಪಿತ ಐದು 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 ಅಪ್ಪದೇರೆ ಕೊರಗಜ್ಜ ಸ್ವಾಮಿ ಐದು ಅಪ್ಪದೇರೆ ಕೊರಗಜ್ಜ ಸ್ವಾಮಿ ಅಪ್ಪದೇರೆ ಕೊರಗಜ್ಜ ಸ್ವಾಮಿ ಐದು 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 ಒಂದು.
ಬೇಡ್ಕ್ಯಾ ನೀನು ಬೇಡ್ಕೊಂಡ್ರೆ ಬೀಳುತ್ತೆ. ನಸೀಬಿತ್ತ ಐದು. ದೇವರೇ ಕೊರಗಜ್ಜ ಸ್ವಾಮಿ ನನ್ಗೆ ಐದೇ ಬೀಳಂಗೆ ಮಾಡಪ್ಪ. ನಮ್ಮ ಗಾನವಿ ಸಮಾಧಾನ ಆಗಲಿ, ಐದೇ ಬೀಳಂಗೆ. ಒಂದು.
ನೀನ್ ಬೇಡ.
ನಾನೇನು ವಿನ್ ಆಗಲ್ಲ ಬಿಡು.
ಎರಡು.
ಎರಡು. ಅವನೇ ನೋಡು, ಅವನೆಲ್ಲ ಇದ್ದಾನೆ. ಹಾಕು.
ಅವಳು ಯಾರು ಅವಳು ದಪ್ಪಳೆ.
ಅವಳು ಬರೀ ಒಂದೊಂದು ಹಾಕ್ಯಂತಾಳೆ. ನಾಲ್ಕು ಅನ್ಕ, ನಾಲ್ಕು.
ಅಪ್ಪದೇರೆ ಕೊರಗದ ಸ್ವಾಮಿ ನಾಲ್ಕು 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 ನಾಲ್ಕು.
ದೇವ್ರೆ ನಾಲ್ಕು ಬೀಳಂಗೆ ಮಾಡಪ್ಪ.
ಅಪ್ಪದೇರೆ ಕೊರಗದ ಸ್ವಾಮಿ ನಾಲ್ಕು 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 ನಾಲ್ಕು.
ನಾ ಬರೀ ಒಂದೊಂದು ಬೀಳ್ತವೆ.
ಒಂದು
ಐದು
ಐದು ಒಂದೆರಡು ಮೂರು ನಾಲ್ಕು ಐದು. ಬಾಯ್ ಎರಡು. ಅಪ್ಪದೇರೆ ಕೊರಗದ ಸ್ವಾಮಿ ನಸಪಿತ ಐದು ನಸಪಿತ ಎರಡು ನಸಪಿತ ಎರಡು ನಸಪಿತ ಎರಡು.
ನಾಲ್ಕು ಒಂದು ಎರಡು ಮೂರು ನಾಲ್ಕು.
ಅಪ್ಪದೇರೆ ಕೊರಗದ ಸ್ವಾಮಿ ನಸಪಿತ ಎರಡು ನಸಪಿತ ಎರಡು ನಸಪಿತ ಎರಡು ನಸಪಿತ ಎರಡು ನಸಪಿತ ಎರಡು ಪಿತ ಒಂದು.
ದೇವ್ರೇ ಮೂರು ಬೀಳಂಗೆ ಮಾಡಪ್ಪ. ಅಯ್ಯೋ ಬರೀ ಒಂದೊಂದೇ ಬೀಳ್ತದೆ.
ಆ ಇಲ್ಲಿ ಬಂದಾಗ
ಅವಳು ಬೇಡ್ಕೋತಾ ಇಲ್ಲ, ಅದಕ್ಕೆ ಬೀಳ್ತಾ ಇಲ್ಲ. ನಾನೇನು ಮಾಡಿ?
ಅಪ್ಪದೇರೆ ಕೊರಗದ ಸ್ವಾಮಿ ನಸಪಿತ ಎರಡು. ಆ ಹತ್ತದೆ ನಾನು ಹತ್ತದೆ ನಾನು ಹತ್ತದೆ ನಾನು.
ಅಪ್ಪಣ ಅವನತ್ತದ ಚಿಕ್ಕ ಚಿಕ್ಕ ಏಣಿ. ಹಾಂ ಯಾರು ಅವಳು?
ಹ್ಞೂ
ಅಣ್ಣಮ್ಮ
ಒಂದು.
ನನ್ನ ಗಾಳಿ ಇವಳಿ ಸೊಕ್ಕೈತಿ ಈಗ. ಎರಡು ಬೀಳಂಗೆ ಬೇಡ್ಕೊಂಡ್ರಲ್ಲ, ನೀನು ಬೇಡ್ಕೊಳ್ಳಿಲ್ಲ ಅಂದರೆ ಬೀಳಲ್ಲ.
ಅಪ್ಪದೇರೆ ನಸಪಿತ ಎರಡು ನಸಪಿತ ಎರಡು. ಅಪ್ಪದೇರೆ ಕೊರಗದ ಸ್ವಾಮಿ ಎರಡು.
ಬೇಡ್ಕೆ ನಸಪಿತ ಎರಡು ಬೀಳಂಗೆ ಮಾಡು.
ಅಪ್ಪದೇರೆ ನಸಪಿತ ಎರಡು ಅಪ್ಪದೇರೆ ನಸಪಿತ ಎರಡು. ಅಪ್ಪದೇರೆ ಕೊರಗದ ಸ್ವಾಮಿ ನಸಪಿತ ಎರಡು ನಸಪಿತ ಎರಡು.
ಬೇಡ್ಕೆ ಏ ನೋಡ, ಅವಳು ಬೇಡ್ತಾವಳು
ಗಣವಿ ಬೆಳ್ಕಮಲ್ವಾ?
ಬಿಡು. ನಾನೇನು ವಿನ್ ಹಾಕು. ಮೂರು ಬಿದ್ದರೆ ನಾನು ವಿನ್ ಮಾಡಿ. ಅಯ್ಯೋ ದೇವ, ಯಾಕ ಎರಡು ಬಿದ್ದರೆ ನಾಲ್ಕು.
ಯಪ್ಪ ನೆಕ್ಸ್ಟು ಒಂದೇ ಬೀಳಪ್ಪ. ನಾಲ್ಕು ಯಾವ್ದು ಮತ್ತೆ ಹಿಂಗೆಲ್ಲ ಒಂದು.
ಇದು ಇಲ್ಲಿಗೆ. ಅಯ್ಯೋ ಇದಕ್ಕೊಂದು ಆಗಿತ್ತಲ್ಲ. ಆಡು ಗನವಿ, ಗನವಿ ಎರಡಕ್ಕೆ ಎಣ್ಣೆ ಹತ್ತುತ್ತೀಯ.
ಓ
ದೇವ್ರೇ ಗಾನವಿಗೆ ಎರಡು ಬೀಳಪ್ಪ.
ಅಯ್ಯ
ಅಪ್ಪ ನೋಡು ಗಾನವಿ ಏಣೆ ಹತ್ತದ ಇವಾಗ ನತ್ತೀಯಾ?
ಆರು ಅಣ್ಣ ಬಾಂಡು.
ಅಣ್ಣ ಬಂಡ್ ಕಡಿಸ್ಕೋಬೇಕಂತ ಇವಾಗ. ಆರು ಐದು. ತಡಿ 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 ತಡಿ. ಆರು ಆರು ನಾಲ್ಕು.
ನಾಲ್ಕು
ಒಂದು ಎರಡು ಮೂರು ನಾಲ್ಕು ಐದು ಆರು. ಒಂದು ಎರಡು ಮೂರು ನಾಲ್ಕು. ಜಸ್ಟ್ ಮಿಸ್ ಆಗಿದೆಯಾ ಕಣ.
ಮಿಸ್.
ತಲೆ ಆಡೆ ಅಪ್ಪ ಗಾನವಿಗೆ ಆರು ಬೀಳಿ.
ಮೂರು ಬಿದ್ದಿದ್ರೆ ಗೋವಿಂದ ಗೋವಿಂದ.
ಮತ್ತೆ ಕಡೀತು.
ಅಯ್ಯ ಒಂದೆರಡು ಮೂರು ನಾಲ್ಕು ಐದು ಆರು. ಟೊಯ್ಯ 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 ಅಲ್ಲಲ್ಲ ಎಲ್ಲಗೆ ಈಗ
ಏಯ್ ಟುಯ್ಯ ಇಲ್ಲಲ್ಲ ಇಲ್ಲಿಗೆ. ತಾ ಮ್ಯಾಗ್ಲೆಟ್ ಆಡು, ಕಡ್ದಟ್ ಆಡು ತಗೋ.
ಟೊಯ್ಯ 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 ಅಲ್ಲಲ್ಲ ಟೊಯ್ಯ ಟೊಯ್ಯ ಟೊಯ್ಯ. ಯಪ್ಪ ಇವಳು ಯಾವಳು ಹೇಳುತ್ತೋ ರಾಮ.
ನಾವಿನ್ನ ಆಡಿಲ್ಲಲ್ಲ.
ರೂಪ ಕೈಟಿ ನೆಕ್ಸ್ಟ್ ಕಡಿತೈತೆ ಇಲ್ಲಿಗೆ ಬರುತ್ತೀದ.
ಹಾ ನನಗೆ ಎರಡು ಬೀಳ್ತಾವ ಆಡೆ. ನನಗೆ ಎಷ್ಟು ಎರಡು ಒಂದು ಬೀಳ್ಬೇಕಲ್ಲ.
ಒಂದು.
ಆಡು ನೀನು ಆಡು, ನನ್ ಒಂದು ಬೀಳುತ್ತೆ.
ಏ ಆಟ ಅಂದ್ಮೇಲೆ ಎಲ್ಲ ಕಾಮನ್ ಇದು. ಹ್ಮ್ ಯಪ್ಪ
ಆಡು
ಏಯ್ ಹಾಕು ಅಕ್ಕ ಹಾಕಳಕ್ಕ. ಮೂರು
ತಾಳಮ್ಮ, ನಂದು ಕಡಿತೈತೆ. ನನಗೆ ಬೇಕು ಅಂತಾನೆ ಒಂದು ಹಾಕ್ಯಂಬ್ನಿ. ಆಡು, ನಾನು ಕಡಿಸ್ಕೆಂಬ್ನಿ ಇವಾಗ. ಆಡು ನಾ
ಒಂದ ಯಪ್ಪ ಕೈ ನೀನು ಒಂದು.
ಒಂದು ನೋಡಪ್ಪ, ನಾನು ಬೇಕು ಅಂತಾನೆ ಒಂದು ಹಾಕ್ಯಂಬ ನನ್ ಕಡೀಲಿ ಆಯ್ತಾ? ಗಾನವಿಗೋಸ್ಕರ ಇದು. ಸಾರಿ ಫ್ರೆಂಡ್ಸ್, ನಮ್ಮ ಹುಡುಗಿ ನಗಕ್ಕೋಸ್ಕರ. ಹಾಂ ಒಂದು ನಂದು ಕಡಿತೆ, ಸಮಾಧಾನನ?
ಆ ಇಳಿ ಬಾ ಇಳಿ ಬಾ ಇಳಿ ಬಾ.
ಆಡ
ಅಕ್ಕ ನೀವಿಬ್ರು ಬೇಡ್ಕೊಬಿಡ್ರಿ ನನ್ನ.
ನಿನ್ನ ಇನ್ನ ನಿನ್ನ ಅಜ್ಜಿ ನಿನ್ಗೈತೆ ತಡಿ. ಏ ನನ್ನ ಮಗಳು.
ಆರು
ಆರು ಆರು ಕಡಿತ ತಡಿ.
ಎರಡು.
ಮೂರು ಮೂರಾರು ಎರಡು. ಜಸ್ಟ್ ಬಾಲ ಆಡ ಇವಾಗ ಕಡ್ದಿ.
ಒಬ್ಬ ಎಷ್ಟು ಬಾಲ. ನಾಲ್ಕು.
ನಾಲ್ಕು ನಾಲ್ಕಕ್ಕೆ ನೀ
ನೀವು ಆಲ ಎರಡು ಎರಡು ಸತಿ ಎತ್ ಬಂದ್ರಿ, ಇನ್ನೂ ಒಂದು ಸತಿ ಗೊತ್ತಿಲ್ಲ. ನಾಲ್ಕು ಎರಡು ಮೂರು ಇತ್ತ ಇತ್ತ ನೆತ್ತಗಳು. ಹ್ಞೂ, ನಾಲ್ಕು.
ಏ ನನ್ನ ಮಗನೇ ಒಂದು ಎರಡು ಬರಲ್ಲ ಇದಕ್ಕೆ ಎಪ್ಪತ್ತು.
ಅಕ್ಕ ಉಲ್ಟಾ ಕಾಣಿಸ್ತೈತಿಲ್ಲ.
ಏ ಗಾಣ ಇವಾಗ ಹಾಕೋಕಾಗಿರೋದು.
ಹ್ಞೂ ಹ್ಞೂ ಆರು ಅಕ್ಕ ಬೇಡ.
ಆರು ಮೂರು ಮೂರು ಆರು ಎಷ್ಟು?
ನಾಲ್ಕು ನಾಲ್ಕು.
ಛೇ, ಜಸ್ಟ್ ಮಿಸ್ಸು. ಎರಡು ನಂದು ನನ್ನ ನೋಡಮ್ಮ, ಇವಾಗ ನೀನು ಬೇಜಾರಾಗಂಗಿಲ್ಲ.
ಆರು ಬಿದ್ದಿದ್ದು, ಎರಡು ಆರು ಆರು.
ನನಗೆ ಮೂರು ಬಿದ್ದರೆ ನಾನು ಏಣಿ ಎತ್ಕೊಂಡು ಹೋಗ್ತೀನಿ, ಓಕೆನಾ?
ಅಕ್ಕ ಆರಕ್ಕ, ಅಕ್ಕ ಆರು, ಅಕ್ಕ ಆರಾಗೈತೆ.
ಹಾಂ ಹಾಕು. ಆರು ನಾಲ್ಕಾ ಮೂರು ಮೂರು ಆರು ನಾಲ್ಕು.
ನಾಲ್ಕು. ಹಾಂ
ಜಸ್ಟ್ ಗಣವಿ ಎರಡು ಬೇಡ್ಕೋಬೇಕು ಅವನಿಗೆ. ಯಾವ ಕಡೆ ಇದ್ದೀವಿ. ಐದು ಮೂರು ಎರಡು ಐದು. ನನಗೆ ಬೇಡ್ಕೊಳ್ರ ಮೂರು ಮೂರು ಬಿಡ್ರಿ.
ಅಪ್ಪ ಮೂರು ಮೂರು ನಸಬಿತ ಮೂರು ನಸಬಿತ ಮೂರು ನಸಬಿತ ಮೂರು ನಸಬಿತ ಮೂರು ನಿನಗೇನೆ ನಸಬಿತ ಮೂರು ನಸಬಿತ ಮೂರು ನಸಬಿತ ಹಾಂ ನಸಬಿತ ಮೂರು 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 ಕೊರಗಜ್ಜ ಸ್ವಾಮಿ ನಸಬಿತ ಮೂರು ನಸಬಿತ ಮೂರು ನಸಬಿತ ಮೂರು ನಸಬಿತ ಮೂರು ನಸಬಿತ ಮೂರು ನಸಬಿತ ಮೂರು ನಸಬಿತ ಮೂರಲ್ಲ ಐದು.
ಏಣಿ ಎತ್ಲೆ ಅಂತ ಬೇಡ್ಕೆ ಅಂತ ಗಣವಿ. ಮೂರು ಬಿದ್ದರೆ ನಾನು ಏಣಿ ಎತ್ಕೊಂಡು ಹೋಗ್ತೀನಿ. ಅವ್ನು ನನಗೆ ಸಪೋರ್ಟ್ ಮಾಡ್ತಾವನೆ ಮೂರು ತಾನೆ. ಏಯ್ ಐದು ಮೂರು ಎರಡು ಐದು.
ಅಪ್ಪಾ ಅಬ್ಬ.
ಆ ಇನ್ನೊಂದು ಐತೆ ಅಷ್ಟೇ, ನಾವು ಬೇಡ್ಕೊಂಡಿಲ್ಲ ಅದಕ್ಕೆ. ತಾಳೆ ಆಡೆ.
ಅಯ್ಯಪ್ಪ ಎಸಿತಳಲ್ಲ ಸುತ್ತ.
ಎರಡು ಎಸಿತಾಳೋ ಕುಣಿತಾಳೋ ನಲಿತಾಳೋ. ಆರು
ಹ್ಞೂ
ಆರು ಒಂದು ಮೂರು ಮೂರು ಆರು ಒಂದು. ಬಾ ನಾನು ಗನವೇ ಈಗ
ಹ್ಞೂ ಇಲ್ಲ ಆರು ಹಾಕಿದ್ನಲ್ಲ ತ.
ಆಡಾಡು ಮೇಗ್ಲಾಟ. ಮೂರು ಬಿದ್ರೆ ಅವನೇ ವಿನ್ ಕಣೆ.
ಪಾಪ ಮೂರು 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 ಆಟಿಲ್ಲಪ್ಪ.
ಅಪ್ಪ ಐದು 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 ಆರು ಆರು ಆಟ ಇಲ್ಲ ಎತ್ತಿಗೆ.
ಇಲ್ಲ ಇಲ್ಲ ಇಲ್ಲ
ಒಂದು ಎರಡು ಮೂರು ನಾಲ್ಕು ಐದು ಆರು. ಇಲ್ಲಿ ಇಲ್ಲ.
ಹೌದೇನು? ಹ್ಞೂ
ಹ್ಞೂ ಮತ್ತೆ ಆರು ಆರು ಎಲ್ಲಿ ಇಕ್ತೀಯಾ?
ಹೌದಲ್ಲ.
ನಾಲ್ಕು ಇಲ್ಲಿ ಆರು
ಆರು ಒಂದು.
ಆರು ಒಂದು ಮೂರು ಮೂರು ಆರು ಒಂದು. ನೋಡಪ್ಪ ಇಲ್ಲಿ
ಹ್ಞೂ ಸರಿ ನಿಂತ ನಿಂತ ಸ್ಟಾಪ್.
ಐದು ಮೂರು ಎರಡು ಕಣವಿ ಮೂರು ಬೇಡಿಕೆ ಗಣ.
ಅಪ್ಪ ಅದಿಷ್ಟು ಒಂದು ಎರಡು ಮೂರು ಐದಾರು.
ಏ ಕತ್ತೆ ನನ್ನ ಮಗನೇ ಮೂರು ಕಣಲೇ.
ಹ್ಞೂ ಹ್ಞೂ
ಮೂರು ಎರಡು ಐದು ಇಲ್ಲಿಗಿಕ್ಕು. ಮೂರು ಬೀಳ್ಬೇಕು ಈಗ ಅವನಿಗೆ. ಅಡೆ ಅಡೆ ಗಣವಿಗೆ ಒಂದು ಬಿದ್ದರೆ ಹೋಗುತ್ತೆ. ಮೂರು ಒಂದು ಎರಡು ಮೂರು.
ಕೊರಗಸ್ವಾಮಿ ಒಂದು ಎರಡು ಮೂರು ನಾಲ್ಕು.
ದೇವ್ರೆ ಆರು ಬಿಡಪ್ಪ. ಒಂದೆತ್ತು. ಆ ಮೂರು ಮೂರು ಬೇಡಿಕೆ ನಸೆ ಮೂರು ನಸೆ
ಪದರ ಕೊರಗಜ್ಜ ಸ್ವಾಮಿ ಅಪ್ಪದರ ಕೊರಗಜ್ಜ ಸ್ವಾಮಿ ನಾಲ್ಕು.
ನರಸಿಂಹ ಮೂರು, ನರಸಿಂಹ
ಅಪ್ಪದರ
ಮೂರು ನಸೆ ಮೂರು.
ನರಸಿಂಹ ಮೂರು, ನರಸಿಂಹ ಮೂರು,
ಸ್ವಾಮಿ ನಾಲ್ಕು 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 ಐದು.
ಆಟಿಲ್ಲ ಕೊಡು. ಆಡೆ ಆಡೆ ನಾಲ್ಕು ಬೇಡಿಕೆ ಅಂತವನೆ.
ಪದರ ಕೊರಗಜ್ಜ ಸ್ವಾಮಿ ನಾಲ್ಕು. ಪದರ ಕೊರಗಜ್ಜ ಸ್ವಾಮಿ ನಾಲ್ಕು.
ಆಹೋ ಐದು
ಅಪ್ಪದರ ಕೊರಗಜ್ಜ ಸ್ವಾಮಿ
ಐದು,
ಮೂರು ಎರಡು ಐದು.
ಪದರ ಕೊರಗಜ್ಜ ಸ್ವಾಮಿ ನಾಲ್ಕು.
ದೇವ್ರೆ ನನಗೈದು ನನಗೈದು ನೋಡು.
ಪದರ ಕೊರಗಜ್ಜ ಸ್ವಾಮಿ ಪದರ ಕೊರಗಜ್ಜ ಸ್ವಾಮಿ ನಾಲ್ಕು.
ಮೂರು ಎರಡು ಐದು ಏಣಿ.
ಪದರ ಕೊರಗ ಪದರ ಕೊರಗ ಐದು ಎರಡು ಒಂದು ಎರಡು.
ಮೂರು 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 ಮೂರು. ಅಯ್ಯೋ ಛೆ. ಅಡ್ಡ ಕೊಡ್ತು ಕಣ ಪೃಥ್ವಿ, ಇಲ್ಲಾಂದ್ರೆ ಮೂರು ಬೀಳ್ತಿತ್ತು. ತಾಳೆ
ಪದೇರೆ ಕೊರಗಜ್ಜ ಸ್ವಾಮಿ ಎರಡತ್ತು ಕೊರಗಜ್ಜ ಆ ಪದೇರೆ ಕೊರಗಜ್ಜ ಸ್ವಾಮಿ ಎರಡು.
ಒಂದಕ್ಕೆ ಆರು ಮೂರಾರು ಮೂರು ಎರಡು.
ಅಪ್ಪದೇರೆ ಕೊರಗಜ್ಜ ಸ್ವಾಮಿ ಎರಡು. ಅಪ್ಪದೇರೆ ಕೊರಗಜ್ಜ ಸ್ವಾಮಿ ಎರಡು. ಪದೇರೆ ಕೊರಗಜ್ಜ ಸ್ವಾಮಿ ಎರಡು. ಕೊರಗಜ್ಜ ಸ್ವಾಮಿ ಅಪ್ಪದೇರೆ ಕೊರಗಜ್ಜ ಸ್ವಾಮಿ ನಿನ್ನೇ ನಂಬಿಟ್ಟೆನಪ್ಪ ನಾನು.
ದೇರೆ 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 ಒಂದು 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 ಒಂದು.
ಅಪ್ಪದೇರೆ ಕೊರಗಜ್ಜ ಸ್ವಾಮಿ ಕೊರಗಜ್ಜ ಸ್ವಾಮಿ ಕೊರಗಜ್ಜ ಸ್ವಾಮಿ ಎರಡು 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 ಎರಡಲ್ಲ ಮೂರು.
ಐ ಛೇ ಆಟಿಲ್ಲ ತಗಾಡು.
ಪದೇರೆ ಕೊರಗಜ್ಜ ಸ್ವಾಮಿ ಪದೇರೆ ಕೊರಗಜ್ಜ ಸ್ವಾಮಿ ಎರಡು.
ಆರ
ಅಪ್ಪದೇರೆ ಕೊರಗಜ್ಜ ಸ್ವಾಮಿ ಎರಡು.
ಈ ತಡ್ಕೊಳ್ಳಲಿ.
ಒಂದು.
ಪದೇರೆ ಕೊರಗಜ್ಜ ಸ್ವಾಮಿ ಎರಡು.
ಒಂದು ಎಲ್ಲ ಒಂದು ಯಾವ್ದ ಇವಳ್ದು ಹಿಂದ್ಕೋಬೇಕಾ ಮುಂದ್ಕೋಬೇಕಾ ಗೊತ್ತಾಗ್ತಾ ಇಲ್ಲ.
ಪದೇರೆ ಕೊರಗಜ್ಜ ಸ್ವಾಮಿ ಅಪ್ಪದೇರೆ ಕೊರಗಜ್ಜ ಸ್ವಾಮಿ ಎರಡು. ಪದೇರೆ ಕೊರಗಜ್ಜ ಸ್ವಾಮಿ ಎರಡು. ಅಪ್ಪದೇರೆ ಕೊರಗಜ್ಜ ಸ್ವಾಮಿ ಎರಡು.
ಅಯ್ಯೇ ಹೆಂಗ್ ಬೇಡ್ಕೊತಾನ ನೋಡವನು.
ಪದೇರೆ ಕೊರಗಜ್ಜ ಸ್ವಾಮಿ ಎರಡು. ಪದೇರೆ ಕೊರಗಜ್ಜ ಸ್ವಾಮಿ ಎರಡು.
ಐದು ತಡಿ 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 ತಡಿ, ನಾನು ನಿನ್ನ ದೇವ್ರಿಗೆ ಬೇಡ್ಕೋಬೇಕು.
ಐದು.
ಆರು.
ಐದು ಐದು
ಐದು.
ಐದು.
ತಡಿ, ಮೂರು ಎರಡು ಐದು ತಡಿ.
ಪದೇರೆ ಕೊರಗಜ್ಜ ಸ್ವಾಮಿ ಎರಡು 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 ಎರಡು.
ದೇವ್ರೇ ಒಂದು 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 ಒಂದು.
ಅಯ್ಯೋ.
ನೋಡಿ ಫ್ರೆಂಡ್ಸ್, ನಮ್ಮ ಪೃಥ್ವಿಗೆ ಒಂದು ಬಿದ್ದೈತೆ, ಹಂಗೆ ಆಗ್ಬೇಕು. ಐ ನಾಲ್ಕಕ್ಕೆ ಕಲೆ ಬಾಲ ಇರೋದು ನಾಲ್ಕಕ್ಕೆ.
ಹೌದಾ? ಹಾಕಮ್ಮ.
ಆಡ್ಗಾನೆ ಹೊಡಿ ಅಣ್ಣ. ಅವಂದು ಬಂತು, ಹಾವು ಕಡಿತು. ಇವಾಗ ನಾನು ನೀನೇ, ಇವಾಗ ನಾನೇ ಒಂದು ಸ್ವಲ್ಪ ಮುಂದೆ ಇವಾಗ.
ಐದು.
ಐದು ಎರಡು ಮೂರು ನಾಲ್ಕು ಐದು.
ಪದರೆ ಮೂರು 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 ನಿನಗೆ.
ಯಾರಿಗೆ ಮೂರು?
ಮೂರು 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 ಮೂರು.
ಮೂರಿಗೂ ಹಾವೈತೆ. ಓ ಮೈ ಗಾಡ್,
ಅಯ್ಯಯ್ಯೋ ದೇವ್ರಿ.
ನನಗೆ ಹಾವು ಕಳಿಸ್ಬಿಟ್ರು.
ಅಯ್ಯೋ ನಂಗೂ ಮೂರು, ಒಂದೆರಡು ಮೂರು.
ಮೂರು. ಇನ್ನು ಇಲ್ಲೇ ಇದ್ದಾನೆ ಮನೆ ಮುಂದೆ.
ಅಯ್ಯಪ್ಪ.
ಥೂ.
ಆರು.
ನೋಡಿ ಫ್ರೆಂಡ್ಸ್, ಮನೆ ಮುಂದೆ ಇದ್ದಾನೆ ಇನ್ನ ಪೃಥ್ವಿ.
ಐದು.
ಐದಾ?
ಆರು ಐದು.
ಆರು ಐದಾ? ಒಂದು ಎರಡು ಮೂರು ನಾಲ್ಕು ಐದು ಆರು. ಒಂದು ಎರಡು ಮೂರು ನಾಲ್ಕು ಐದು ಐದು. ತಡಿ ತಡಿ ತಡಿ.
ಹ್ಮ್.
ಮೂರು ಎರಡು ಐದು.
ಅಪ್ಪ ದೇವ್ರೆ ಕೊರಗಜ್ಜ ಒಂದು ಒಂದು ಬಿಡ್ಕೊಳಕ್ ಬರಲ್ಲ.
ಹ್ಞೂ
ಒಂದೆರಡು ಮೂರು ನಾಲ್ಕು ಐದು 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 ಅಲ್ಲೇ.
ಹತ್ತದಲ್ಲ, ಇಲ್ಲ ಹತ್ತ ಏಣಿ ಇಲ್ಲೇ ಹತ್ತದಲ್ಲ.
ಹ್ಮ್.
ಒಂದಕ್ಕತ್ತ ಏಣಿ ಐದಕ್ಕೆ ಹೋಗತ್ತಿದ್ಯಾ? ಎರಡು ಅಕ್ಕಂದು ಅಕ್ಕಂದು ಎರಡು. ದೇವ್ರೇ
ಅಪ್ಪ ಅಕ್ಕಂದ ಎರಡು ಬೀಳಪ್ಪ.
ಒಂದೇ. ಅಮ್ಮೋ ಅಯ್ಯೋ ಅಯ್ಯಪ್ಪ, ಎರಡು ಕಾವೈತೆ.
ಇಷ್ಟನ್ನ ಬಿಡ್ಕೊಳಯ್ಯ, ಇನ್ನು ನಾವೀಗ ಮಾತ್ರ ತಪ್ಪುತ್ತೆ ಅಷ್ಟೇ.
ತಿರ್ಗಂಗೆ ಆಗ್ತಾನೆ. ಹ್ಞೂ ಎರಡಾ?
ಒಂದೇ ಅಲ್ಲ ಎರಡೇ.
ಹ್ಮ್.
ಅಪ್ಪ ದೇವ್ರೆ ಎರಡು ಎರಡು ನಸಬಿತ್ತಾಡು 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 ಕೊರಗಜ್ಜ ಬೇಡ.
ಕಣವಿ ಯಾವ ಕಡಿತೈತಿ ನಿನಗೆ? ಎರಡಕ್ಕಿದ್ರ ದೇವ್ರೆ ಮೂರು ಮೂರು ಮೂರು. ಗಾನವಿಗೆ ಮೂರು ಬಿಡ್ಲಿ.
ಮುಂಜಾನೆ ಹೊತ್ತಿಗೆ ಜಿಗ್ಗ ಲಕ ಲಕ ಲಕ.
ಐವತ್ತಕ್ಕೆ ಬಂದೆ, ಹಾವು ಕಡೀತು.
ಊ, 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 ಊ.
ಅವನೇ ಕತ್ತೆ ನನ್ನ ಮಗ ಬೇಡ್ಕೊತಾ ಇರೋದು.
ಈಗ ರೇಗಿಲ್ಲ ನನ್ನ ಮೇಲೆ ಒಂದು.
ತಡಿ ತಡಿ ಒಂದು. ಅಯ್ಯೋ ನನಗೂ ಕಡಿತು.
ಓ ಇಳಿ ಇಳಿ.
ಮೂರೇ, ಜಸ್ಟ್ ಮೂರೇ.
ಅಪ್ಪ ಕೊರಗಜ್ಜ ನೀನು ನಂಬಿಟ್ಟಿದ್ದೀನಿ, ನಿನ್ನ ಹಳ್ಳಿ ಏನು ಬಿಡೋಕ್ ಮಾಡಪ್ಪ ಸಾಕು.
ಆಡೆ ಅಯ್ಯಪ್ಪ ಐದು. ತಡಿ, ಒಂದು ಎರಡು ಮೂರು ನಾಲ್ಕು.
ಎರಡಪ್ಪ.
ಇನ್ನೇನು ಚಳಿ ಜ್ವರ ಬಂದಂಗೆ ಆಡ್ತಾನೆ.
ಆಗ್ಲೇ ಆಗ್ಲೇ ಅಂತೂ ಬೀಳಲಿಲ್ಲ, ಈಗ ನಾ ಬಿಡಂಗ್ ಮಾಡಪ್ಪ.
ಎಷ್ಟು?
ಎರಡು.
ಫುಲ್ ಎಣೆ ಎತ್ಕೊಂಡು ಹೋಗ್ತಾನೆ ಅಣ್ಣ. ಅದಕ್ಕೆ ಗಣವಿಗೆ ಬೇಡ್ಕೆ ಎರಡು ಬೀಳ್ಬಾರ್ದಾನೆ, ಮೂರು ಮೂರು ಅಂತ ಬೇಡ್ಕೆ.
ಅಪ್ಪ ದೇವ್ರೆ ಎರಡು ಎರಡು. ಅಪ್ಪ ದೇವ್ರೆ
ಮೂರು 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 ಮೂರು
ಮೂರು ಮೂರು
ಕೊರಗಸ್ವಾಮಿ ನಿನ್ ನಂಬ್ತಾ ಇದ್ದೀನಿ.
ಮೂರು
ಮೂರು ಮೂರು.
ಹೌದು.
ಬರೀ ಒಂದೇ ಅಷ್ಟೇ. ಆಡು ಆರು ಆಡ.
ಅಕ್ಕ ಬಂಡಾರು.
ಮೂರು ಮೂರು ಆರು ಒಂದಕ್ಕೆ ಐದು ಮೂರು ಎರಡು ಐದು.
ಐದು.
ಮತ್ತೆ ಯಾವತ್ತಕ್ಕೆ ಬಂದವಳು ಒಂದು ಬಿದ್ದು.
ನೀನು ನೀನು
ಸೊ ನಾನಾ ತಡಿಯ ತಡಿಯ
ಮೂರು.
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 ಪದರಿ ಕೊರಗಸ್ವಾಮಿ ಒಂದು.
ಅಪ್ಪ ಸದ್ಯ
ಅಪ್ಪ ಕೊರಗಸ್ವಾಮಿ ಮೂರು. ಓ ಕೊರಗಜ್ಜ
ಕೊರ್ಗಜ್ಜ ಸ್ವಾಮಿ ಕೈ ಹಿಡೀಲಿಲ್ಲ
ಎಷ್ಟು ಪಂಟಿ? ಎಷ್ಟು ಪಂಟಿ?
ಯಾಕಪ್ಪ?
ನಿನಗ.
ಪಂಟಿ ಎಷ್ಟು?
ನಾಲ್ಕಕ್ಕೆ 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 ಎರಡು ಸಾಕು.
ಮೂರು ಮೂರು. ಅಪ್ಪ ದೇವ್ರೆ ಕೊರಗಸ್ವಾಮಿ ಮೂರು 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 ಮೂರು.
ಹಾವು ಬಚ್ಚ ಬರ್ತಲ್ಲ ಈಗಳ ಮೂರು ಯಾಕೆ ಅಂತಳವಳು.
ಹೌದೇ? ಓ ಒಂದಲ್ಲೇ ನಾನು ನೋಡಿ ಎಂತ ಪೆದ್ದ.
ಹ್ಞೂ ನಾಲ್ಕು ಅಲ್ಲ ಆರು ಆರು ತಡಿಯಪ್ಪ ಸದ್ಯ ಹಾವು ಬಚ್ಚ ಬರುತ್ತೆ. ಅಯ್ಯ ಅಮ್ಮ ಆರು ಐದಕ್ಕೆ ಹೋಗುತ್ತೆ ಅನ್ಸುತ್ತೆ. ಒಂದು ಎರಡು ಮೂರು ನಾಲ್ಕು ಐದು ಆರು.
ಅಪ್ಪ ಸದ್ಯ ಜಸ್ಟ್ ಮಿಸ್ಸು. ಇನ್ಯಾರು ಬಿದ್ರೆ ಹಣ್ಣು ನಾನು. ಆ ಬೇಡ್ಕಡ್ರ ಇವಾಗ ಯಾರು
ನಾಲ್ಕು ತಡಿ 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 ನಾಲ್ಕಲ್ಲ ಒಂದೆರಡು ಮೂರು ನಾಲ್ಕು ಎರಡರ ಹತ್ತಿರ ಹೇಳಿ ನಾಲ್ಕರ ಅಪ್ಪ ಆರು ಅಕ್ಕ ಬಂಡಾರು
ಬೇಡ್ಕಡ್ರ? ಒಂದ್ ಯಾರ್ಯಾರು ಬೇಡ್ಕೊತೀರ? ಆರು
ಎರಡು.
ಆರು ಎರಡು ಮೂರು ಮೂರಾರು ಎರಡು.
ಅಪ್ಪ ದೇವ್ರೇ ಒಂದು ಒಂದು ಅಪ್ಪ ದೇವ್ರೆ ಕೊರ್ಗ ಸ್ವಾಮಿ ಒಂದು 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 ಅಪ್ಪ ದೇವ್ರೆ ಕೊರ್ಗ ಸ್ವಾಮಿ ಒಂದು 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 ಒಂದು
ಬೇಡ್ಕಡ್ರ ಒಂದು ಬೇಡ್ಕಳೆ ಹಾವು ಕಡಿತೈತೆ.
ಒಂದು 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 ಒಂದು.
ಒಂದು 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 ಕೊರ್ಗ ಸ್ವಾಮಿ ಒಂದು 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 ಒಂದು.
ಓಂ ರಾಮ್ ರೀಂ ರೋಮ್ ರಶ್ವಾಹ. ಯಾಟಿಲ್ಲ ಬಿದ್ದೈತೆ.
ಆಟಿಲ್ಲ.
ಎರಡು ಬೀಳ್ಬೇಕು ನನಗೆ. ಎರಡು
ಇರ್ಬಾರ್ದು ನನಗೆ ಎಷ್ಟು?
ನಿನಗ ಒಂದಕ್ಕೆ ಬೇಡಿ ಹೋಗ್ತೀಯ, ನನ್ನ ಪಕ್ಕಕ್ಕೆ ಬರ್ತೀಯ?
ಎರಡು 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 ಎರಡು.
ಇಲ್ಲ. ಮೂರು ಎರಡು ಐದು. ನಾನು ನೋಡೋ ಉಲ್ಟಾ ಒಂದಕ್ಕೆ ಎರಡು
ಹ್ಮ್
ಅಯ್ಯಪ್ಪ ಸದ್ಯ ಇಷ್ಟಕ್ಕೆ ಬಂದಿದ್ದೀನಿ ನಾನು.
ಒಂದು ಒಂದು ಕೊರ್ಗ ಸ್ವಾಮಿ ಒಂದು ಕೊರ್ಗ ಸ್ವಾಮಿ ಒಂದು ಒಂದು ಅಪ್ಪ ದೇವ್ರ ಕೊರ್ಗ ಸ್ವಾಮಿ ಒಂದು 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 ಒಂದು.
ಎರಡು ಬಿದ್ರೆ ಹಾವು ಕಡಿತೈತೆ. ಆಲೆ ಹತ್ರಕ್ಕೆ ಬಂದಿದ್ಯಾ? ಆಟನೇ ಇಲ್ವಲ್ಲೋ.
ಅಣ್ಣ ನನಗೆ ಕಣ
ಆಡೆ
ಒಂದು ಎರಡು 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 ಎರಡು
ಐದು ಮೂರು ಎರಡು ಐದು ಪಕ್ಕ ಬಚ್ಚ ದೇವರೇ ಒಂದು ಬೀಳಂಗೆ ಮಾಡಬೇಡ.
ಐದು
ಎರಡು
ಒಂದು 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 ಐದು
ಕಾಲು ಟಚ ಕೊಟ್ರೆ
ನಾಲ್ಕು
ನಾಲ್ಕು.
ಯಾಕ ಪೃಥ್ವಿ ಇನ್ನೂ ಇಲ್ಲೇ ಇದೆಯಾ?
ಜಸ್ಟು.
ಮನೆ ತಗೆ ಮೂವತ್ತರಾಗ ಇದೆಯಾ? ಗಾನವಿ ಯಾಕೋ ಹಾವು ಕಡಿಸ್ಕೆ ಅಂತಾಳೆ ಅನ್ಸುತ್ತೆ.
ಅಪ್ಪ ಎರಡು ಅಪ್ಪ ಕೊರಗ ಸ್ವಾಮಿ ಈ ಸತಿ ನನಗೆ ಬಿಡಂಗ್ ಮಾಡಪ್ಪ ಸಾಕು.
ಗಾನವಿ ನಿಂಗೆ ಐದು ಹಾಕೊಂಡ್ರೆ ನೆಕ್ಸ್ಟ್ ಹಾವು ಕಡಿತೈತೆ.
ಎರಡು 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 ಎರಡು
ಎಷ್ಟು ನನಗೆ?
ಐದು ಹಾಕೊಂಡ್ರೆ ಹಾವು ಕಡಿತೈತೆ ನೆಕ್ಸ್ಟ್ ನಿಂದು.
ಎರಡು ಎರಡು ಸ್ವಾಮಿ
ಮತ್ತೆ ಎಷ್ಟು ಹಾಕ್ಬೇಕು?
ಪೃಥ್ವಿದು ಒಂದು ಹಾಕೊಂಡ್ರೆ ಹಾವು ಕಡಿತೈತೆ.
ಒಂದು ಒಂದು ಕೊರಗ ಸ್ವಾಮಿ ಒಂದು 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 ಒಂದು.
ನನಗೂ ಒಂದು ಕಡಿದ್ರೆ ಹಾವು
ಆ ಇಡಿ ಕೆಳಗೆ ಇಡಿ ಕೆಳಗೆ ಇಡಿ ಕೆಳಗೆ.
ಡ್ರೆಸ್ ಅಡ್ಡ ಕೊಡ್ತಾ?
ಇಲ್ಲ ಯಾವ್ದು ಕೊಟ್ಟಿಲ್ಲ ಕಟ್ಟೀಗ
ಏ ಡ್ರೆಸ್ ಅಡ್ಡ ಕೊಡ್ತಾ ಅಲ್ಲ
ಇಲ್ಲ. ಎರಡು
ಹೌದು ಕಡಿತು. ಅವನು ನನ್ನ ಹತ್ರಕ್ಕೆ ಬಂದ ಆಡೆ.
ಬಿಡು ನಿನ್ನ ಮನೆ ಮುಂದೆ ಇದೆಯಾ, ನೀನು ಮನೆ ಮುಂದೆ ಇದೆಯಾ.
ಇವಾಗ ಗಾನವಿ ನೀನು ಈಗ ಫಸ್ಟ್. ಗಾನವಿಗೆ ಐದು, ನಸ್ಪಿತ ಐದು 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 ಐದು.
ನಸಬಿತ ಐದು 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 ನಾಲ್ಕು ಬಚಾವು.
ಸಣ್ಣ ಆಡು. ಅಯ್ಯೋ ನಾಲ್ಕು ಬಚ್ಚವದೆ. ಇನ್ನೂ ಒಂದು ಹಾಕೊಂಡ್ರೆ ಕಡಿತೈತೆ ನಾವು. ಅಳ್ಬಾರ್ದು ಗಾನವಿ. ಎರಡು ಎರಡು ಯಾವ್ದ?
ಹಾಂ
ನಂದು ಯಾವ್ದಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ. ಕಡ್ದಿರೋದಕ್ಕೆ ತಕ.
ಅದು ಎರಡು ತಡೀರಿ ನಂದು ಒಂದೆರಡು ಮೂರು ಮೂರಪ್ಪೋ ಮೂರಪ್ಪೋ
ನೀನು ಗ್ರೀನು ಮೂರು ಹಾಕಿನ. ಎರಡು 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 ಎರಡು.
ಎರಡು ಎರಡು ಎರಡು.
ಮೂರು.
ಗಾನವಿ ಆಡು. ಒಂದು ಗಾನವಿಗೆ ಒಂದು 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 ಐದು.
ಗಾನಿ ಕೆಳಗಿನ ಸುದ್ದಿ ನನಗೆ
ಏ ಸುಮ್ಮನೆ ಮೂರು.
ಮೂರು.
ಏ ಯಾಕೆ ನೀನು ದೊಡ್ಡ ಸೀನೆ
ಒಂದ್ ತಡೆ ಒಂದೆರಡು ಮೂರು ನಾಲ್ಕು ಐದು ಅಪ್ಪ ಐದು ಐದು ಐದು.
ಹಾಲು ಇಕ್ಕಿದ್ನಲ್ಲ. ಹ್ಞೂ ಗಾನವಿಗೆ ಐದು.
ನೆಕ್ಸ್ಟ್ ಗಾನವಿಗೆ ಐದು ಐತೆ ತಡಿ ಹಬ್ಬ.
ಪೃಥ್ವಿಗೆ ಎರಡು ಅಂತ ಬೇಡ್ಕಿ. ಒಂದು ಬಿದ್ರೆ ಏಣಿ ಹತ್ತುತ್ತಾನೆ, ನಿನ್ನ ಪಕ್ಕಕ್ಕೆ ಬರ್ತಾನೆ. ಎರಡು ಬೇಡ್ಕಿ.
ಅಪ್ಪ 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 ಒಂದು ಕೊರಗ ಸ್ವಾಮಿ
ನಾನು ನಿಧಾನ
ಲಕ್ಷ್ಮೀ ಎರಡು, ಲಕ್ಷ್ಮೀ ಎರಡು, ಕೊರಗ ಸ್ವಾಮಿ ಎರಡು, ಕೊರಗ ಎರಡು.
ಒಂದು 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 ಒಂದು
ಹಂಗೆ ಆಗಬೇಕು, ಹಂಗೆ.
ಅಪ್ಪ ಐದು ಐದು ಕೊರಗ ಸ್ವಾಮಿ ಐದು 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 ಒಂದು.
ಒಂದು ಜಸ್ಟ್ ಒಂದು. ನನಗೆ ಯಾಕ್ರೋ ಬೇಡ್ಕೋತಾ ಇಲ್ಲ, ಕೆಳಗಿದ್ದೀನಿ ಅಂತನಾ?
ಯಾ ಯಾ
ಎರಡು ಎರಡು ಐದು ಕೊರ ಸ್ವಾಮಿ ಎರಡು ಕೊರ ಸ್ವಾಮಿ ಎರಡು ಕೊರ ಸ್ವಾಮಿ ಎರಡು
ತಡಿಯ ತಡಿ, ಅಡ್ಡ ಕೊಡ್ಬೇಡ.
ಇವು ಯಾವ ಟಿಕ್ಲಿ ಬೀಳ್ತದೆ
ಕೊರ ಸ್ವಾಮಿ ಎರಡು ಎರಡು ಎರಡು.
ಆಮಿ ಇವಾಗೇನ್ ಬೇಡ, ಇವಾಗ ಯಾಸನ ಬೀಳಿ ಬಿಡು.
ಹಾ, ಈಗ ಈಗ ಬೀಳೋದು
ಹ್ಮ್ ಹ್ಮ್
ಅಲ್ಲ ಇದು ಬಚಾವಾಗ ಅವನು ಏಣಿ ಎತ್ತಿಲ್ಲ ಅವನು.
ಬೇಡ.
ಗಾನವಿ ಇನ್ನು ಎರಡು ಹಾಕೊಂಡ್ರೆ ಅವಳ್ದು ಹಾವು ಕಡಿತೈತಿ. ಈಗೇನ ನಾವು ಕಡಿದ್ರೆ ಬಳ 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 ಅಂತ
ಹಾಂ ಅಪ್ಪ. ಹ್ಞೂ ಯಪ್ಪ,
ಹಾವು ಕಡಿದ್ಬಿಟ್ರೆ ಒಂದು ಎತ್ತು ಬರೀ ಒಂದು ಬೀಳ್ತಾಳ ನೀ.
ಒಂದ
ಪೃಥ್ವಿಗೆ ಆರ ಮೂರು ಮೂರಾರು ಮೂರ ಕಡ ಮತ್ತೆ ಆರ ಮೂರು ಮೂರಾರು ಮೂರು ಮೂರಾರು
ಆರು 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 ಆರು
ಆ
ಸೀತು
ಸೀತು
ಅಪ್ಪ.
ಮೂರು ಮೂರಾರು ಮೂರು ಮೂರಾರು ನೀಟಾಗಿ ಹಾಕೋ.
ಎರಡು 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 ಐದು ಆಟ ಇಲ್ಲ.
ಐದು ನೋಡು ಗೆಲ್ಲಕ್ಕೆ ಹೆಂಗೆ ಆಗ್ತಾಳಿ
ಒಬ್ಬ
ಹ್ಞೂ
ಅಕ್ಕೋ. ತಡಿಯ ನಂದು ಆರು ಆರು ಐದು ಮೂರು ಮೂರಾರು ಐದು.
ಬಂಡಿ ಬೇಗ ನನ್ನ ಸಮ್ಮುಖಕ್ಕೆ ಬಾ.
ಆರಮ್ಮ.
ಅಮ್ಮ ನಾವು ಬರೋಕ್ಕಾಗಲ್ಲ, ಕಷ್ಟಪಡಬೇಕು.
ಅಯ್ಯೋ ಆರು.
ಎರಡಾರು.
ಈಗ ಮಾತ್ರ ಒಂದೇ.
ಎರಡಪ್ಪ ಎರಡು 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 ಸ್ವಾಮಿ ಎರಡು
ಒಟ್ಟು ಆರರ ಮೇಲೆ ಆರ ಕಡೆ
ಸೊ ಹೆಂಗ ಆಗ್ತೀಯ ನೀನು? ಒಂದೇ ಇಲ್ಲಿ ಬರುತ್ತೋಣ ಆಡೆ. ಎರಡು ಗಾನವಿಗೆ ಎರಡು
ಎರಡು ಅಲ್ಲ
ಮೂರು.
ಮೂರು.
ಮೂರು, ಒಂದೆರಡು ಮೂರು.
ಅವಳೇ ವಿನ್ನು ಕಣ. ವಿನ್ ಆಗ್ಬಿಟ್ಟಲ್ಲ ಗಾನವಿ.
ಬಾ ನಾನು ನೋಡೋಣ.
ಹೊಡಿ ಅಂಡ.
ಅಯ್ಯಪ್ಪ ಅಯ್ಯಪ್ಪ ತಲೆ ಬರ್ದು.
ಅಮ್ಮ ಒದ್ಲು ನೋಡು. ಏ ಸೋತಾರು ಒದ್ಬೇಕಲ್ವ, ಅದಕ್ಕೆ ಒದ್ದವಳೆ.
ಹ್ಞೂ ಕರೆಕ್ಟ್ ಕರೆಕ್ಟ್.
ಏ ಅದೇ ಇನ್ನೊಂದೆಟ್ಟು ಓದಿ, ಅವ್ನು ರಿಪೀಟ್ ಓದ್ದವನೆ.
ಹಾಂ ಆಯ್ತು ಆಯ್ತು ತಡಿ ಗಣವಿ.
ಇವಾಗ ನಮ್ಮಿಬ್ರಾಗ ಎರಡ
ಆಡೆ ಅಲ್ರಿ ನಿಮಗೆ ಐತೆ.
ಐದು.
ಐದು
ಈ ಕೇಳಪ್ಪ ನೀನು
ಎಲ್ಲ ನಿಮಗೆ ಐತೆ.
ಎತ್ತ ಹೇಳು.
ಇತ್ತ ಕಡೆಯಲ್ಲಿ ಮಗಳು
ಒಂದೆರಡು ಮೂರು ನಾಲ್ಕು ಐದು.
ನನಗೆ
ಅವನ್ಲಿ ಮಾಡು.
ಯಪ್ಪ
ಒಳ್ಳೆ ಕೆಲಸ ಮಾಡ್ದಪ್ಪ ಕೊರಗಜ್ಜ ಸ್ವಾಮಿ.
ಆರು ಆರು ಮೂರು ತಡಿಯ ತಡಿಯ
ಐದು ಆರು ಮೂರು
ಮೂರು ಮೂರು ಮೂರು.
ಮೂರು ಮೂರಾರು ಐದಾ?
ನೋ
ದೇವ್ರೇ ಕೊರಗಜ್ಜ ಸ್ವಾಮಿ, ಬಂಡಿ ದೊಡ್ಡ ಎಣ್ಣೆ ಹತ್ತಿ ಊರಿಗೆ ಬರಂಗ್ ಮಾಡಪ್ಪ ದೇವ್ರೇ ಕೊರಗಜ್ಜ
ಒಂದು ಒಂದೆರಡು ಮೂರು ನಾಲ್ಕು ಐದು.
ಅಯ್ಯ ದೊಡ್ಡಣ್ಣಿ ಆಲೆ ಇಲ್ಲಿ ಹೋಗೈತೆ, ನಾನು ಅಲ್ಲಿ ಇಲ್ಲಿ ಐತಿ.
ಸ್ವಾಮಿ.
ದೇವ್ರೇ ದೊಡ್ಡಣ್ಣಿ ಹತ್ತಿ ಊರಿಗೆ ಬರಕ್ ಮಾಡುವಂತೆ. ಆಯ್ತು ಬೇಡ್ಕೆ ಮೂರು ಬೇಡ್ಕೆಳೆ, ಎಷ್ಟಾದ್ರೂ ಬೇಡ್ಕೆ, ಅವು ಮಾತ್ರ ಕಡಿಬಾರ್ದು ಅಷ್ಟೇ.
ಎಷ್ಟು ಬೇಕು?
ಒಂದೆರಡು ಮೂರು ನಾಲ್ಕು ಐದು.
ನಸಿಪಿತ ನಸಿಪಿತ ಒಂದು, ನಸಿಪಿತ ಒಂದು, ನಸಿಪಿತ ಒಂದು.
ಒಂದ್ ಬೇಡ್ಕೆ
ದೇವ್ರೇ ಕೊರಗಜ್ಜ ಸ್ವಾಮಿ ಒಂದು, ನಸಿಪಿತ ಒಂದು,
ಮೂರೇ
ಆಲೆ ಓತು ಬಿಡು.
ದೇವ್ರೇ ಕೊರಗಜ್ಜ ಸ್ವಾಮಿ ಒಂದು.
ಆರು ನಾಲ್ಕು ಬಿಡೆ ಓತು. ಮೂರು ಮೂರು ಆರು ನಾಲ್ಕು.
ನಾಲ್ಕು.
ಅವನು ನಾನು ಸಮ ಇದ್ದೀವಿ.
ಒಂದೆರಡು ಮೂರು ನಾಲ್ಕು.
ಹ್ಞೂ ಸಮ ಸಮ ಇದ್ದೀವಿ.
ಯಪ್ಪ.
ತಡಿ ಆರು ಏನದಿದು?
ಏನೇ ಅಂದಿದ್ದು ಕಡಿಬೇಕೆ ಬುದ್ಧಿ ಒಂದು ಗಾವ್ ಕಡಿಲಿ ಅಂತೆ.
ಆರು ಐದು. ತಡಿಯಲ್ಲೇ ತಡಿ ತಡಿ ತಡಿ.
ಐದು ಐದು
ಮೂರು ಮೂರಾರು ಅಲ್ಲಪ್ಪ ಇಲ್ಲೇ ಇದೆ ಐದು.
ಆರು ಆರು.
ಹಾವು ಕೊಡಿತು.
ಅಯ್ಯೋ
ಓಯ್ ಓಯ್ ಓಯ್.
ಅಯ್ಯೋ.
ಮೂರು ಒಂದೆರಡು ಮೂರು.
ಮೂರು.
ಗಣವಿ ಕೇಳ್ತೀನಿ ಸುದ್ದಿ ಹಂಗಂತಾನ.
ಗಣವಿ ನಾಲ್ಕು ಬಿಡ್ಕ.
ನಸಿಪಿತ ನಾಲ್ಕು, ನಸಬಿತ ನಾಲ್ಕು ನಸಬಿತ ನಾಲ್ಕು ನಸಬಿತ ನಾಲ್ಕು
ನನಗೆರಡು. ಅಯ್ಯಯ್ಯೋ ಅಯ್ಯೋ, ಅವು ಕಡಿತಲ್ಲ. ಥೂ, ನಾನು ಇವಳಿಗೆ ನಾಲ್ಕು ಬೀಳಲಿ ಅಂತ ಅವಳು ಬೇಡ್ಕೊಂಡಿದ್ದು ನನಗೆ ಬಿತ್ತು.
ಟುಯ್ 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 ಟುಯ್. ಆರು
ಅಲ್ಲ, ನಾನು ಆವಾಗಲೇ
ನಸಬಿತ ನಾಲ್ಕು ನಸಬಿತ
ಐದು ಅಕ್ಕ, ಆರು ಐದು.
ಮೂರು ಮೂರು ಆರು ಮೂರು ಎರಡು ಐದು. ಥೂ, ನಾನು ನಿನಗೆ ನಾಲ್ಕು ಬೀಳಲಿ ಅಂತ ಬೇಡ್ಕೊಂಡ್ರೆ ಅವಳು ನನಗೆ ಬೇಡ್ಕೊಂಡ್ಲಲ್ಲ. ನಾನು ಆಡ್ಬೇಕಾದ್ರೆ ಅದು ನನಗೆ ಬಿತ್ತು. ನಲ್ವತ್ತೊಂದರಿಂದ ಹಾವು ಕಡಿಸ್ಕೊಂಡು ಇಪ್ಪತ್ತಕ್ಕೆ ಬಂದೆ.
ಆಯ್ತು ನಿಮಿ.
ಮೂರು ಮೂರೆಲ್ಲ ನನಗೆ ಎರಡಾ?
ಎರಡು.
ಹ್ಞೂ
ನಸಬಿತ ನಾಲ್ಕು ನಸಬಿತ ನಾಲ್ಕು ನಸಬಿತ ನಾಲ್ಕು.
ಆ ಯಾರಿಗೂ ಕಾಣ್ಬಾರ್ದು ಅಂತ ಮುಚ್ಕೊಂಡಿದ್ದೆ. ಒಂದೆರಡು ಮೂರು ನಾಲ್ಕು ಐದು.
ಹ್ಞೂ ಕಳ್ಳನ ಮಗ.
ಹ್ಮ್, ಮತ್ತೆ
ನಾಲ್ಕು ಆದ್ರೂ ಸೋಲಿಸ್ತಾನೆ. ಇಂಥರ್ನೇ ದೇವ್ರು ಸೋಲ್ಸ್ ಸೋಲ್ಸೋದು.
ಒಂದೆರಡು ಮೂರು ನಾಲ್ಕು ಐದು.
ರುಬಂಟಿ ಪುತ್ತಿ ಸೋಲ್ಬೇಕಂದ್ರೆ ಎಷ್ಟು ಬೇಡ್ಕೋಬೇಕು ಹೇಳು?
ಒಂದು ಲಕ್ಷ ಆಗ್ಬಿಡೋ ಥರ ಬಿಡು.
ಏನೇ
ನಿಧಾನ ಸುಮ್ಮನೆ ಇರೋ ಅಲ್ಲಿ.
ನಾನು ಔಟ್ ಆಗ್ಬೇಕಂತೆ ಪಟ್ಟ ಒಂದು ತಲೆಗೆ ಕಣ ಪಟ್ಟ ಸೀತ್.
ಎರಡಾರು ಮೂರಾರು ಸೀದೋದು.
ನಸಬಿತ ನಾಲ್ಕು ನಸಬಿತ ನಾಲ್ಕು ನಸಬಿತ ನಾಲ್ಕು ನಸಬಿತ ನಾಲ್ಕು ನಸಬಿತ ನಾಲ್ಕು ನಸಬಿತ ನಾಲ್ಕು.
ಆರು. ಇವ್ ನಮಗೊಂದು ಯಾಕಲ್ಲ ಇನ್ನು ಒಂದು
ಆರು ಒಂದು ಕೂತು. ಒಂದು ಎರಡು ಮೂರು ನಾಲ್ಕು ಐದು ಆರು ಒಂದು. ಟಿಸ್ಕ್ಯಾವ್. ಅವಳೆ ಬೇಡ್ಕೊಂಡಿಲ್ಲ, ಅವಳು ನಾಲ್ಕು ಬೇಡ, ಅವಳು ನಾಲ್ಕು ಬೇಡ್ಕೊಂಡಿದ್ದಾಳೆ.
ಒಯ್ಲಿಲ್ಲ ಒಯ್ಲಿಲ್ಲ, ಸುಮ್ಮನೆ ಅರಸಕ್ಕೆ.
ಸುಮ್ಮ ಕುಕ್ಕಳ. ಓ ಮೂರು ಮೂರಕ್ಕೊಂದು ಏಣಿ ಅಪ್ಪ ಸದ್ಯಪ್ಪ ದೇವ್ರೆ, ಇಷ್ಟೊತ್ತಾದ್ರೂ ಕಂಡುಬಿಟ್ಟಲ್ಲ ಗುರು ನನಗೆ.
ಐದು ಹಂಗಮ್ಮ.
ಇಲ್ಲಿ ಎಂಬತ್ತೈದು. ಬಿಡ ಬಿಡ ಸುಮ್ಮನೆ.
ಅಪ್ಪ ನಾನು ಗೆದ್ದೆ.
ಐದು ತಡಿ ತಡಿ ತಡಿ. ಐದು ಕಾವು ಕಡಿತು, ಮತ್ತೆ ಕಡಿತು.
ಮೂರು.
ಆ ಥೂ, ಕಡಿಸು.
ಒಂದೆರಡು ಮೂರು.
ಐದು ಮೂರು ಎರಡು ಐದು ಇಲ್ಲಿ.
ನಿಂಕ ಸ್ಟಾಪ್. ಒಂದು
ಒಂದೇ
ಒಂದೇ. ಅಯ್ಯಪ್ಪ, ಎಷ್ಟು ಮಿಸ್ಸು ಬುದ್ಧಿ ಮಾಮ.
ಎರಡು ಮೂರು.
ಏ
ದೇವ್ರೇ ಮೂರು. ಅಯ್ಯಯ್ಯೋ ಯಾರಿಲ್ಲ. ಅಯ್ಯೋ ಎರಡು. ಇನ್ನೂ ಒಂದು ಚಾನ್ಸ್ ಐತೆ. ತಡಿ ಪೃಥ್ವಿ, ಹಾಕ್ಬೇಡ ಬೇಗ. ಹಾಂ ಹಾಕ. ನಸಪಿತ ಒಂದು, ನಸಪಿತ ಒಂದು.
ಹ್ಮ್ ಒಂದೆರಡು ಮೂರು ನಾಲ್ಕು.
ಹ್ಞೂ ಇವಾಗ ನಾಲ್ಕು ಬೇಡಿಕೆ ಗಣವಿ ಪೃಥ್ವಿಗೆ.
ಗಣವೇ ಬ್ಯಾಡ, ದೊಡ್ಡ ದೊಡ್ಡವು ದೊಡ್ಡವು ಬ್ಯಾಡ.
ನನಗೆ ಬೇಡಿಕೆ ಬೇಡ. ತಡಿ ತಡಿ ತಡಿ. ನಾನು ಯಾಕೆ ಬೇಡ, ತಡ್ಕೋ ಗಣವಿ. ಬೇಡಿಕೆ ನಾಲ್ಕು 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 ನಾಲ್ಕು
ನಸಬಿತ ನಾಲ್ಕು ನಸಬಿತ ನಾಲ್ಕು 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 ನಸಬಿತ ನಾಲ್ಕು
ಏ ಬಿಡ್ರಮ್ಮ, ಅದೇ ಬಿಡ್ರಮ್ಮ.
ನಾಲ್ಕು
ನಸಬಿತ ನಾಲ್ಕು ನಸಬಿತ ನಾಲ್ಕು.
ಆ, ಎರಡು ಒಂದೆರಡು.
ಎರಡಾ? ಇನ್ನೂ ಒಂದು ಚಾನ್ಸ್ ಐತಲ್ಲ ಬಿಡು.
ಹ್ಮ್.
ಇನ್ನೂ ಎರಡು ಬಿದ್ದೇ ಬೀಳುತ್ತೆ ದೇವರು.
ದೇವರೇ ಸ್ವಾಮಿ.
ತಡಿ ನಾಲ್ಕು ತಡಿ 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 ಪೃಥ್ವಿ. ಒಂದು ಎರಡು ಮೂರು ನಾಲ್ಕು ನಾಲ್ಕು.
ಒಂದೆರಡು ಕೊಡು ಸ್ವಾಮಿ. ಮೂರು ಮೂರು ಮೂರು. ಅಯ್ಯೋ ನಾಲ್ಕು.
ಇಲ್ಲ, ನಾನು
ಒಂದೆರಡು
ನಾಲ್ಕು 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 ನಾಲ್ಕು.
ಬೇಡ್ಕೊಂಡಿಲ್ಲ ನೀನು ಬಿಡು, ಹಂಗೆ ಆಗ್ಬೇಕು. ನಾನು ಬೇಡ್ಕೊಳ್ಳೋವರೆಗೂ ನೀನು ಹಾಕ್ಬೇಡ ಕಣೋ.
ಆಯ್ತಾಯ್ತು ಯಪ್ಪ, ಅದಕ್ಕೆ ನಾನು ಬೇಗ ಬೇಗ ಆಗ್ತಿದ್ದೀನಿ.
ಐದು ತಡಿ ತಡಿ.
ಹ್ಞೂ ಹಾಕಿಲ್ಲ ಹಾಕಿಲ್ಲ.
ಮೂರು ಎರಡು ಐದು. ದೇವರೇ ಎರಡು ಬೀಳಕ್ ನೋಡಪ್ಪ ದೇವ್ರೆ. ಬೇಡ್ಕೊಳ್ಳಿ.
ಆ, ಅಯ್ಯೋ ಸುಮ್ಮನೆ ಆಯ್ತು, ಸರಿ ಸರಿ.
ಏಯ್ ನೀನು ಸರಿಯಾಗಿ ಹಾಕ್ಬೇಕು ನೀನು. ಇಲ್ಲ ಇವಾಗ ಕೊಡಲ್ಲ ನಾ.
ಇಲ್ಲ ಇಲ್ಲ, ನಾ ಸುಮ್ಮನೆ ನಾ ಸುಮ್ಮನೆ ಹಂಗಂದಿದ್ದು.
ಇವಾಗ ಎರಡು ಬಿದ್ರು ನಾನು ಮೂರು ಬಿದ್ರು ಕೊಡಲ್ಲ. ಅಷ್ಟೇ ಅಷ್ಟೇ. ನಾನು ಹಾಕೋರ್ಗು ಹಾಕ್ಬೇಡ ನೀನು. ಹೆಂಗೆಂಗೋ ಪೋಣ್ಸ್ ಹಾಕಂಗಿಲ್ಲ, ನಾರ್ಮಲಾಗಿ ಹಾಕ್ಬೇಕು. ನೋಡ್ಗ ನಮಗೆ ಪೋಣ್ಸ್ ಹಾಕ್ತಾನ ಅವನು. ಆರು
ಆರು ಆರು
ಆರು ಆರು.
ಆರು ಎರಡು ಆರು ಮೂರು.
ಸೀದೋಗ್ಲಪ್ಪ.
ಹ್ಞೂ ತಡಿಯ. ಮೂರು ಮೂರಾರು ಮೂರು ಮೂರಾರು ಒಂದು ಎರಡು ಮೂರು.
ನಾವು ಸದ್ಯ ಬಂಡಿ ಸದ್ಯ.
ತಡ ಗಣವಿ ಎರಡು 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 ಎರಡು. ಅಯ್ಯೋ ಆಟಿಲ್ಲ ಬಿಡು. ಇವಳು ಬೇಡ್ಕೊತಾ ಇಲ್ಲ, ಅದಕ್ಕೆ ಬೀಳ್ತಾ ಇಲ್ಲ.
ಗಣವಿ ಬೇಡ್ಕಂಡ
ಎಷ್ಟು ಬೀಳ್ಬೇಕು?
ಆರು ಒಂದು ಒಂದು ಎರಡು ಮೂರು ನಾಲ್ಕು ಐದು ಆರು ಒಂದು.
ಹೋಯ್ತನೆ.
ಎರಡು ಬೇಡಿಕೆ ನಸಿಬಿತ್ತ ಎರಡು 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 ಎರಡು
ಎರಡು ಎರಡು ನಸ್ಬಿತ ಎರಡು ನಸ್ಬಿತ ಎರಡು ನಸ್ಬಿತ ಎರಡು
ಸ್ವಾಮಿ
ಎರಡು ಎರಡು
ನಸ್ಬಿತ ಎರಡು ನಸ್ಬಿತ ಎರಡು
ಮೂರ ಅಮೋರ
ಎರಡು ಎರಡು ಎರಡು
ನಸ್ಬಿತ ಎರಡು ನಸ್ಬಿತ ಎರಡು
ಅಮೋರ ಅಮೋರ ಮೂರು ಮೂರು
ದೊರೆ ಕೊರಗಜ್ಜ ಸ್ವಾಮಿ ಎರಡು, ದೊರೆ ಕೊರಗಜ್ಜ ಸ್ವಾಮಿ ಎರಡು, ಎರಡು, ಎರಡು.
ಆರು.
ಎರಡು, ಎರಡು.
ಆರು.
ಬೇಕಾದ್ರೆ ಬಿಡಲ್ಲ.
ಒಂದು ಐದು ಬಿಡಪ್ಪರಪ್ಪ.
ಬೀಳತ್ ಬೀಳತ್ ಒಂದು.
ಒಂದು.
ಬೇರೆ ಎರಡು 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 ಎರಡು. ಆ,
ಅಯ್ಯೋ, ನಿನಗೆ ಹೋಗ್ಬೇಕಾಗಿರೋದು. ನಿನ್ನ ಚೀಟಿನೇ ಕಡೆ ಕೇಳಿದ್ದು.
ಇವಾಗ ನಂದಾಯ್ತು ಇನ್ನಾಟ. ಸೋಲು ನೀನೇ ಹೇಳ್ದೆ ಸೋಲು ಗೆಲುವು ಅಂತ ಗಾದೆ ಹೇಳ್ಬೇಕಾದ್ರೆ ಹೇಳ್ದೆ, ಇವಾಗ ನೀನು ಪಾಪ ಹಂಗ ಒದ್ಯದ.
ಯಾಕ ನೀನೇ ಬಿದ್ದು ಬಿಡಕ್ಕ. ಅಲ್ಲ, ಆಳಂಗ್ ಒಳ್ಳಿಲ್ಲಲ್ಲ ಬಿಡಲ್ಲ. ಒಯ್ತೀನಿ ನಾನು ನಿನ್ಗೆ ಬಿಡಲ್ಲ.
ನಿನ್ಗೂ ಮನ್ಸಲ್ಲಿ ಅವಳು ಇರುತ್ತೆ.
ಏ, ಇಲ್ಲ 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 ಇಲ್ಲ.
ತಡಿ, ಇನ್ನ ನನ್ಗೂ ಅವು ಕಡಿದ್ರೆ ಏನ್ ಮಾಡ್ತೀಯಾ?
ಮೂರು
ಮೂರಕ್ಕೆ ಮತ್ತೆ ಕಡಿತ್ ನೋಡು. ಅದ್ರ ಬದಲು ಹಾಕ್ಯಂದ್ರೆ ಸುಮ್ಮನೆ ಇದ್ದಿದ್ರೆ ವಾಸಿ ಆಗಿರ್ತಿತ್ತು.
ಒಂದು.
ನಾಲ್ಕು. ಪಾಸ ಪಾಸ್ ಪಾಸ್ ಪಾಸ್.
ಅಪ್ಪ, ಆರು ಬೀಳಂಗ್ ಮಾಡು ಯಾಕೆ?
P P P P
ಮೂರು ಬಿದ್ದರೆ ಹೋಗ್ತೀಯ ನೋಡಿ ಎಣೆ ಎತ್ಕೊಂಡು.
ಇಲ್ಲ, ಮೂರು.
ಆ.
ನಾಲ್ಕು. ಒಂದೆರಡು ಮೂರು ನಾಲ್ಕು.
ನಾಲ್ಕು.
ಆರು. ಇನ್ನೊಂದ್ಸತಿ ನಾನೇ ಅಲ್ಲಿ.
ಹ್ಞೂ, ಎರಡು ಬಿದ್ದರೆ ಅಯ್ಯಪ್ಪ.
ಸರಿ, ಯಾರು ಬಂದ್ರೆ ಸಿದು ಐದು.
ಐದು.
ಹ್ಞೂ, ನಾಲ್ಕು ಬಿದ್ದರೆ ಹಾವು ಕಡಿತೈತೆ, ಐದು ಬೆಳ್ಳಿ.
ನಸಪಿತ ಐದು,
ಒಂದೆರಡು ಮೂರು.
ವೃತ್ತಿ ಬೇರೆ ಹಿಡ್ಕೋತಾ ಇಲ್ಲ,
ನಸಪಿತ ಐದು,
ಮೂರು
ಸೊ ನಮಗೆ ಬೀಳಲ್ಲ
ನಸಪಿತ ಐದು.
ಮೂರು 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 ಮೂರು.
ನೋಡು. ನಾಲ್ಕು.
ನಾಲ್ಕು. ಒಂದೆರಡು ಮೂರು ನಾಲ್ಕು. ಯಪ್ಪ,
ಹೋ.
ಗಣವಿ
ತಡಿ, ಹತ್ರಕ್ಕೆ ಬಂದು ಯಾಕೋ ನೀನು ಬೆಳ್ಕೊಂಬಿಡಲ್ಲ.
ನಾಲ್ಕು ಬಿದ್ದರೆ ಯಾವ ಕಡಿತೈತೆ ಗಣವಿ. ನಾಲ್ಕು ಗಣವಿ, ಐದು ಬೇಡ್ಕ್ಯಾ.
ಒಂದೆರಡು ಆಗ ಏಣಿ ಎತ್ತತಮ್ಮ.
ಗಣವಿ, ಐದು ಬೇಡ್ಕ್ಯಾ.
ನಸಪಿತ ಐದು ನಸಪಿತ ಐದು ನಸಪಿತ ಐದು ನಸಪಿತ ಐದು.
ನಸಪಿತ ಐದು, ನಸಪಿತ ಐದು, ನಸಪಿತ ಐದು, ನಸಪಿತ ಐದು, ನಸಪಿತ ಐದು,
ಒಂದ್ ಎರಡು ಮೂರು ನಾಲ್ಕು. ನಸಪಿತ ನಾಲ್ಕು ನಸಪಿತ ನಾಲ್ಕು ನಸಪಿತ ನಾಲ್ಕು ನಸಪಿತ ನಾಲ್ಕು
ಐದು ಐದು.
ನಸಪಿತ ಐದು, ನಸಪಿತ ಐದು, ನಸಪಿತ
ನಾಲ್ಕು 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 ನಸಪಿತ
ದೇವ್ರೇ ದೇವ್ರೇ
ದೊರೆ
ನಾಲ್ಕು ನಸಪಿತ
ದೇವ್ರೇ.
ಕೊರಗಜ್ಜ ಸ್ವಾಮಿ ಐದು, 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 ಕೊರಗಜ್ಜ ಸ್ವಾಮಿ ಐದು.
ನಾಲ್ಕು ನಸಪಿತ ನಾಲ್ಕು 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 ನಸಪಿತ ನಾಲ್ಕು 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 ನಾಲ್ಕು.
ಐದು. ನಾವೇ ವಿನ್ನು.
ನಾನು ಕೊರಗಜ್ಜ.
ಹೊಡಿ ಹ್ಯಾಂಡ, ನಾವಿಬ್ರಿಗೆ ಹೊಡಿ ಹ್ಯಾಂಡ, ನಾವಿಬ್ರು ಗೆದ್ದಿ.
ಬೆಡ್ಕಂತೀನ
ಏ, ನೀನು ಸೋತಿರೋದು ಒದ್ದಿಸ್ ಹೇಳಿಲ್ಲ, ಕೈ ಕೊಡು. ಸರಿಯಾಗಿ ಹೊಡೆದೆ.
ಬೆಡ್ಕಂತೀಯ.
ನಾವು ಆಡಿರೋ ಹಾವು ಏಣಿ ಆಟ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you all. ನಾಳೆ ಅಳಗುಳಿ ಮನೆ ಆಡ್ತೀವಿ, ಅಂದರೆ ಅಟ್ಕುಣಿ ಆಡ್ತೀವಿ. ಎಲ್ಲರೂ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you all.